ಮುಂದೇನು? ಇಷ್ಟೆಲ್ಲ ಆದ್ಮೇಲೇನು? Operation sindoor 3.0 ಇಲ್ಲಿಂದ ಶುರುವಾಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ಮಿತ್ರ, ನಾವು ಬ್ರಹ್ಮೋಸನ ಜಗತ್ತಿಗೆ ತೋರಿಸಿದ್ದೀವಲ್ಲ ನಮ್ಮ ಸಾಮರ್ಥ್ಯ ಏನು ಅಂತ. ಈಗ ಜಗತ್ತಿನ 17 ರಾಷ್ಟ್ರಗಳು ನಮಗೆ ಬ್ರಹ್ಮೋಸ್ ಬೇಕು ಅಂತ ಕೇಳ್ಕೊಂಡಿವೆ. ಸಣ್ಣ ಪುಟ್ಟ ರಾಷ್ಟ್ರಗಳಲ್ಲ, ಇದರಲ್ಲಿ ಸೌದಿ ಅರೇಬಿಯಾ ಇದೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಇದೆ, ಸಿಂಗಪುರ್ ಇದೆ ಮತ್ತು ಸೌತ್ ಆಫ್ರಿಕಾ ತರದ ಪ್ರಮುಖ ರಾಷ್ಟ್ರಗಳು ಸೇರಿದಂತೆ 17 ರಾಷ್ಟ್ರಗಳು ನಮಗೆ ಬ್ರಹ್ಮೋಸ್ ಬೇಕು ಅಂತ ಕೇಳ್ಕೊಂಡಿವೆ. ಲಾಕ್ಹೀಡ್ ಮಾರ್ಟಿನ್ ಅನ್ನುವಂಥ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವಂತ ಕಂಪನಿ ಅದು ಭಾರತದ ಕುರಿತಂತೆ ಮಾತನಾಡ್ತಾ ಹೇಳಿದೆ, ನಾವು C-130J ವಿಮಾನದ ವಿಂಗ್ಸ್ ಗಳನ್ನ ಭಾರತದಲ್ಲಿ ತಯಾರಿಸ್ತಾ ಇದ್ದೀವಿ, 96% ಅಲ್ಲೇ ತಯಾರಾಗುತ್ತೆ, ಭಾರತದ ಕ್ವಾಲಿಟಿ ಅತ್ಯದ್ಭುತವಾಗಿದೆ ಅಂತ ಲಾಕ್ಹೀಡ್ ಮಾರ್ಟಿನ್ ನಮ್ಮನ್ನ ಶಭಾಷ್ ಅಂತ ಹೇಳಿದೆ. 2030ರ ವೇಳೆಗೆ, ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸಂಗತಿ ನಾನು ಹೇಳ್ತಾ ಇದ್ದೀನಿ, 2030ರ ವೇಳೆಗೆ ಡ್ರೋನ್ ಮಾರ್ಕೆಟ್ $11 ಬಿಲಿಯನ್ ದಾಟುತ್ತೆ ಅಂತ ಹೇಳ್ತಾ ಇದ್ದಾರೆ. 2030ರ ವೇಳೆಗೆ $11 ಬಿಲಿಯನ್ ಆಗುತ್ತೆ. ಆ ಸಂದರ್ಭದಲ್ಲಿ ಭಾರತದಲ್ಲಿ ಡ್ರೋನ್ಗಳನ್ನು ತಯಾರು ಮಾಡುವ 550 ಕಂಪನಿಗಳಿರ್ತವೆ, ಸಾವಿರಾರು ಜನ ಡ್ರೋನ್ ಪೈಲಟ್ಸ್ ಇರ್ತಾರೆ. ಆ ಡ್ರೋನ್ಗಳನ್ನ ಯುದ್ಧದಲ್ಲಿ ಹ್ಯಾಂಡಲ್ ಮಾಡೋದ್ರ ಕುರಿತಂತೆ ಟ್ರೈನಿಂಗ್ ಪಡ್ಕೊಂಡಿರುವಂತಹ ಸಾವಿರಾರು ಜನ ಇರ್ತಾರೆ. 2030ರ ವೇಳೆಗೆ ಭಾರತದ ಈ ಶಸ್ತ್ರಾಸ್ತ್ರಗಳ ಎಕ್ಸ್ಪೋರ್ಟು 50,000 ಕೋಟಿ ರೂಪಾಯಿ ದಾಟಿರುತ್ತೆ ಅಂತ ಒಂದು ಅಂದಾಜಿದೆ. ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ 2,000 ಕೋಟಿ ರೂಪಾಯಿದು ನಮ್ದು ಎಕ್ಸ್ಪೋರ್ಟ್ ಇರಲಿಲ್ಲ. ಇವತ್ತು ಹೆಚ್ಚು ಕಡಿಮೆ 25,000 ಕೋಟಿ ರೂಪಾಯಿ ಇದೆ. ಆದ್ರೆ ಇವತ್ತು ಈ ಬಾರಿ ಯುದ್ಧ ಆದ ನಂತರ ಜಗತ್ತೆಲ್ಲ ನಮ್ಮ ಶಸ್ತ್ರಾಸ್ತ್ರಗಳನ್ನು ಕೊಂಡ್ಕೊಳ್ಳಿಕ್ಕೆ ಲೈನ್ ನಿಂತಿದೆಯಲ್ಲ, 2030ರ ವೇಳೆಗೆ ಇದು ಡಬಲ್ ಆಗಿ 50,000 ಕೋಟಿ ರೂಪಾಯಿಗೆ ಹೋಗುತ್ತೆ. ಮತ್ತು ಒಂದು ಪ್ರೊಜೆಕ್ಷನ್ ಹೇಳ್ತಾ ಇದೆ, 2050ರ ವೇಳೆಗೆ ಜಗತ್ತಿನ ಅತಿ ದೊಡ್ಡ ಶಸ್ತ್ರಾಸ್ತ್ರ ಎಕ್ಸ್ಪೋರ್ಟರ್ ಅದು ಭಾರತ ಆಗಿರುತ್ತೆ ಅಂತ. ಮಿತ್ರ, ಇವತ್ತು ಜಗತ್ತಿನ ಅತ್ಯಂತ ದೊಡ್ಡ ಶಸ್ತ್ರಾಸ್ತ್ರಗಳ ಇಂಪೋರ್ಟರ್ ಭಾರತ ಆಗಿದೆ. ಆದರೆ ಇನ್ನು ಮುಂದೆ ಅದು ಎಕ್ಸ್ಪೋರ್ಟರ್ ಆಗಿ ನಿರ್ಮಾಣಗೊಳ್ಳುತ್ತೆ ಅನ್ನೋದು ಬಹಳ ವಿಶೇಷವಾದ ಸಂಗತಿ. ಯಾವ ರಾಹುಲ್ ಗಾಂಧಿ ಆತ ಭಾರತೀಯರಿಗೆ ಡ್ರೋನ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ನೋ, ಜಗತ್ತಿನ ಡ್ರೋನ್ ಮಾರ್ಕೆಟ್ ಅನ್ನ ಭಾರತ ರೂಲ್ ಮಾಡುವಂತ ದಿನ ಬಹಳ ದೂರ ಇಲ್ಲ. ಬರೆದಿಟ್ಕೊಳ್ಳಿ, ಭಾರತ ಈ ತರದೊಂದು ಸಾಧನೆ ಮಾಡಲಿಕ್ಕಿದೆ ಅಂತ. ಡ್ರೋನ್ಗಳ ಬಗ್ಗೆ ಹೇಳುವಾಗ ನನಗನ್ಸುತ್ತೆ, ಐಡಿಯಾ ಫೋರ್ಜ್ ಅನ್ನುವ ಭಾರತದ ಕಂಪನಿ ನೇತ್ರ 5 ಅನ್ನುವಂತ ಡ್ರೋನ್ಗಳ ಪ್ರದರ್ಶನ ಮಾಡ್ತಾ ಇದ್ರೆ ವಿಶೇಷ ಏನ್ ಗೊತ್ತಾ? ಬೇರೆ ಎಲ್ಲ ಡ್ರೋನ್ಗಳಿಗೂ GPS connection ಬೇಕು ಹೋಗಿ ಅಟ್ಯಾಕ್ ಮಾಡ್ಲಿಕ್ಕೆ. ಆದ್ರೆ ನೇತ್ರ 5ಗೆ GPS connection ಇಲ್ಲದೆ ಹೋದ್ರೂ ಸರ್ವೇಲೆನ್ಸ್ ಮಾಡಿ ವಾಪಸ್ ಬರ್ಬೋದಾಗಿರುವಂತಹ ಸಾಮರ್ಥ್ಯ ನೇತ್ರ 5ಗಿದೆ. ಶಾರಂಗ್ ಶಕ್ತಿ ನಾನು ನೋಡ್ತಾ ಇದ್ದೆ, ಚಿಕ್ಕ ಚಿಕ್ಕ ಹುಡುಗರು, ಪ್ರಾಬಬ್ಲಿ 20-22ರ ಹುಡುಗರು, ಅವ್ರು ನಾಲ್ಕಾರು ಜನ ಸೇರಿಕೊಂಡು ಶಾರಂಗ್ ಶಕ್ತಿ ಅಂತ ಒಂದು ಡ್ರೋನ್ ನಿರ್ಮಾಣ ಮಾಡಿದ್ದಾರೆ. ಆ ಡ್ರೋನ್ ಆಂಟಿ ಡ್ರೋನ್ ಸಿಸ್ಟಮ್ ಅನ್ನು ಡೆವಲಪ್ ಮಾಡಿದ್ದಾರೆ. ಎದುರುಗಡೆಯಿಂದ ಒಂದು ಡ್ರೋನ್ ಬರುತ್ತೆ ಅಂತಂದ್ರೆ ಈ ಡ್ರೋನ್ ಅದನ್ನ ಲಾಕ್ ಮಾಡಿಕೊಂಡು ಅದನ್ನ ಹೋಗಿ ಅಟ್ಯಾಕ್ ಮಾಡಿ ಬರುವಂತ ಒಂದು ಡ್ರೋನ್ ಅನ್ನು ಸಿದ್ಧಗೊಳಿಸಿದ್ದಾರೆ. ಪ್ರಾಬಬ್ಲಿ ಭಾರತ ಸರ್ಕಾರ ಅದನ್ನ ತಮ್ಮ ಸೇನೆಗೆ ಸೇರಿಸಿಕೊಳ್ಬಹುದಾಗಿರುವಂತಹ ಸಾಧ್ಯತೆಗಳು ಬಹಳ ಇವೆ. ಭಾರ್ಗವಾಸ್ತ್ರಗಳನ್ನು ನಾವು ಡಿಸೈನ್ ಮಾಡ್ತಿದೀವಿ. ಡ್ರೋನ್ ವರ್ಲ್ಡ್ ನಲ್ಲಿ ಭಾರತ ಯಾವತ್ತೂ ಅಂದುಕೊಳ್ಳದೆ ಇರುವಷ್ಟು ಮುನ್ನುಗ್ಗಲಿಕ್ಕಿದೆ. ಮಿತ್ರ, ಯಾವತ್ತು ಯುದ್ಧ ಆಗುತ್ತೋ ಆ ಯುದ್ಧದೊಂದಿಗೆ ಬರೀ ಯುದ್ಧ ಮಾತ್ರ ನೋಡಬೇಡಿ, ಆ ಯುದ್ಧದೊಂದಿಗೆ ಇಡೀ ಒಂದು ದೇಶದ ಎಕಾನಮಿ ಡೆವಲಪ್ ಆಗುತ್ತೆ. ಯುದ್ಧ ಆಗಬಾರದು ನಿಜ, ಆದ್ರೆ ಜಗತ್ತೆಲ್ಲ ಇದಕ್ಕೆ ಹಾತೊರಿತಾ ಇರುವಾಗ ಭಾರತದಲ್ಲಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಈಗ ಡೆವಲಪ್ ಆಗ್ತಾ ಇರುವಂತ ರೀತಿ ಇದೆಯಲ್ಲ, ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಮೆರಿಕಕ್ಕೆ ಟೆನ್ಷನ್ ಇರೋದು ಇಲ್ಲೇ. ನಾನು ನಿಮ್ಗೆ ಈ ಮಾತನ್ನು ತುಂಬಾ ವಿಶೇಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಮೆರಿಕಕ್ಕೆ ಎಂಥ ಉರಿ ಅಂತಂದ್ರೆ, ಅಮೆರಿಕಾದ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆಯಲ್ಲ, ನಮ್ದು ಹೇಗೆ S-400 ಇದೆಯೋ ಅವ್ರ ಹತ್ರ ಪೇಟ್ರಿಯಟ್ ಸಿಸ್ಟಮ್ಗಳಿವೆ. ಈ ಪೇಟ್ರಿಯಟ್ ಸಿಸ್ಟಮ್, ಒಂದು ಪೇಟ್ರಿಯಟ್ ಸಿಸ್ಟಮ್ಗೆ $2 ಬಿಲಿಯನ್ ಆಗುತ್ತೆ. ಹೆಚ್ಚು ಕಡಿಮೆ 16,000 ಕೋಟಿ ರೂಪಾಯಿ ಆಗುತ್ತೆ. 16,000 ಕೋಟಿ ರೂಪಾಯಿ ಈ ಒಂದೊಂದು ಯೂನಿಟ್ ಅನ್ನ ಅವರು ಉಕ್ರೇನ್ಗೆ ಮಾರಾಟ ಮಾಡಿದ್ದಾರೆ. ಉಕ್ರೇನ್ಗೆ ಅದಾಗಲೇ ಒಂದು ಅಂದಾಜಿನ ಪ್ರಕಾರ ಅವರು ನ್ಯಾಟೋದ ಫೋರ್ಸ್ ಜೊತೆಗೆ ಸೇರಿ 8-10 ಈ ತರದ ಪೇಟ್ರಿಯಟ್ ಸಿಸ್ಟಮ್ಗಳನ್ನು ಕೊಟ್ಟಿದ್ದಾರೆ. ಉಕ್ರೇನ್ ಇನ್ನೂ 15 ಈ ತರದ ಪೇಟ್ರಿಯಟ್ ಸಿಸ್ಟಮ್ಗಳು ಬೇಕು ಅಂತ ಕೇಳ್ಕೊಂಡಿದೆ. ಅದು ಹೆಚ್ಚು ಕಡಿಮೆ 30 ಬಿಲಿಯನ್ ಡಾಲರ್ನಷ್ಟು ಆದಾಯ ಅವರಿಗಿದೆ. ಆದರೆ $30 ಬಿಲಿಯನ್ ಆದಾಯ ಸುಲಭ ಅಲ್ಲ. ಯಾಕೆ ಅಂತಂದ್ರೆ ಈಗ S-400ನ ಸಾಮರ್ಥ್ಯ ಏನು ಅಂತ ಗೊತ್ತಾಗಿದೆ ಮತ್ತು ಅತ್ಯಂತ ಸುಲಭಕ್ಕೆ ಬಳಸಬಹುದಾಗಿರುವಂತಹ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ನ ಸಾಮರ್ಥ್ಯ ಏನು ಅಂತ ಗೊತ್ತಾಗಿರೋದ್ರಿಂದ ಪೇಟ್ರಿಯಟ್ಗೆ ಸುಲಭ ಇಲ್ಲ. ಪೇಟ್ರಿಯಟ್ ಅನ್ನ ತಯಾರು ಮಾಡುವಂತ ರಾಯ್ಥೀನ್ ಟೆಕ್ನಾಲಜೀಸ್ ಕಾರ್ಪೊರೇಷನ್ ಅವರು ಎಷ್ಟು ಪ್ರೆಷರ್ ಹಾಕಿರ್ಬೋದು ಅನ್ನೋದನ್ನ ನಾವು ಇಮ್ಯಾಜಿನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಮಿತ್ರ, ಇವೆಲ್ಲದರ ನಡುವೆ ಭಾರತೀಯ ಸೈನಿಕರ, ಭಾರತದ ಯುದ್ಧ ಕೌಶಲ್ಯ ಎಷ್ಟು ಎಕ್ಸೆಂಪ್ಲರಿ ಆಗಿತ್ತು ಅಂತಂದ್ರೆ, ಫೋರ್ಸಸ್, ನಮ್ಮ ಎಲ್ಲ ಸೈನ್ಯಗಳ ಕೋಆರ್ಡಿನೇಷನ್. ಒಂದು ಕಾಲ ಇತ್ತು ಭಾರತದಲ್ಲಿ ನೌಕಾಸೇನೆ, ವಾಯುಸೇನೆ ಮತ್ತು ಭೂಸೇನೆ ನಡುವೆ ಕೋಆರ್ಡಿನೇಷನ್ ಇಲ್ಲದೆ ತುಂಬಾ ಒದ್ದಾಡಬೇಕಾದಂಥ ಸ್ಥಿತಿ ಬರ್ತಾ ಇತ್ತು. ಇನ್ಫ್ಯಾಕ್ಟ್ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲೂ ಈ ಕಿರಿಕಿರಿ ಇತ್ತು. But for the first time ಭಾರತದ ಮೂರು ಸೇನೆಯ ಕೋಆರ್ಡಿನೇಷನ್ ಹೇಗಿತ್ತು ಅಂತಂದ್ರೆ, ಮೂರು ಸೇನೆ ಒಂದೇ ಸೇನೆಯಾಗಿ ಯುದ್ಧ ನಡೆಸಿದಂತ ಅಪರೂಪದ ಯುದ್ಧ ಅಂತ ನನಗನ್ಸುತ್ತೆ. ಮತ್ತು ಪ್ರೆಸಿಷನ್ ಅಟ್ಯಾಕ್ ಇತ್ತಲ್ಲ, ಇದನ್ನು ಜಗತ್ತು ಹೊಗಳಿದೆ. ಪಾಕಿಸ್ತಾನ ತುಂಬಾ ಟ್ರೈ ಮಾಡ್ತು, ನಮ್ಮ ಒಂದು ಬಾಂಬ್ ಜನವಸತಿ ಇರುವಂತ ಜಾಗದಲ್ಲಿ ಬೀಳಿ, ಜನ ಸತ್ತಿರುವಂತ ದೃಶ್ಯವನ್ನ ಜಗತ್ತಿನ ಮುಂದೆ ಇಟ್ಕೊಂಡು ಭಾರತವನ್ನ ಜಗತ್ತು ಹೇಟ್ ಮಾಡುವಂತೆ ಮಾಡೋಣ. ಹೇಗೆ ಪ್ಯಾಲೆಸ್ತೇನಲ್ಲಿ ಆಗಿದ್ದನ್ನ ತೋರಿಸಿ ಇಡೀ ಜಗತ್ತು ಇಸ್ರೇಲ್ನ ವಿರುದ್ಧ ನಿಲ್ಲುವಂತೆ ಮಾಡಿದ್ಯೋ, ಹಾಗೆ ಭಾರತದ ವಿರುದ್ಧ ನಿಲ್ಲಿಸುವಂತೆ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡಿದ್ರು. ಆದ್ರೆ ನಮ್ಮ ಪ್ರಿಸಿಷನ್ ಅಟ್ಯಾಕ್ ಹೆಂಗಿತ್ತು ಅಂತಂದ್ರೆ, ಅವರು ಭಾವಲ್ಪುರದ ಮರ್ಕಜ್ನ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲ, ಆ ಮರ್ಕಜ್ನ ಡೂಮ್ಗಳು ಹೋಗಿವೆ. ಇಡೀ ಮರ್ಕಸ್ ಒಳಗಿಂದ ಧ್ವಂಸಗೊಂಡಿದೆ. ಯಾವ ತರದ ಅಟ್ಯಾಕ್ ರೀ! ಪಕ್ಕದ ಮನೆಗಳ ಮೇಲೂ ಬೀಳದೆ ಯಾವ ಮರ್ಕಸ್ಗೆ ದಾಳಿ ಮಾಡಬೇಕೋ ಅದರ ಮೇಲೆ ದಾಳಿ ಮಾಡುವಂತ ಇಂಥ ಪ್ರಿಸಿಷನ್ ಅಟ್ಯಾಕ್ ಅನ್ನ ಜಗತ್ತು ಬಹಳ ಕಡಿಮೆ ಬಾರಿ ನೋಡುತ್ತೆ.